ಶರದಿಯೊಳ್ಳಚ್ಚರಿಯೊಳ್ದಾಟುತ ಕಂಡು ಸೌಂದರ್ಯ ಸೌರಂಭ ಭಾಗ್ಯದಿಯು ವರಮಹಾಸಿಂಧುವಂದಾಟಿ ಸೌಂದರ್ಯ ಸೌರಂಭ ಭಾಗ್ಯದಿಯು ವರಮಹಾಸಿಂಧುವಂದಾಟಿ ಸುಂದರವಾದ ದ್ವಾರಕಾಪುರ ಸ್ವರ್ಗ ಮಂದಿರವು ತಾರಾರಾಜಿಸಲು ಸುಂದರದ ದ್ವಾರಕಾ ಮಂದಿರವು ರಾರಾಜಿಸಲ್ ಗುಣಶೀಲನದ ಕಂಡು ಬೆರಗಾಗಿ ಹಿಂದೆನ್ನ ಸಖ ಕೃಷ್ಣನಿಂದು ತಾನೀ ತಂಗೆ ಹೊಂದಲಾಪೆನೆ. ಹಿಂದೆನ್ನ ಸಖ ಕೃಷ್ಣನಿಂದು ತಾನೀ ತಂಗೆ ಹೊಂದಲಾಪೆನೆ. ಗುಲಗಂಜಿ ಮೇಣ್ ಸುವರ್ಣ ಒಂದೇ ಮೌಲ್ಯವೇ. ಗುಲಗಂಜಿ ಸ್ವರ್ಣ ಒಂದೇ ಮೌಲ್ಯವೇ ಎನ್ನುತ್ತ ನಿಂದಿರ
ಜಯ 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 ಜಯ. ನಂಬಿ ಕೆಟ್ಟವರಿಲ್ಲ ಎನ್ನುವಂತಹ ಮಾತು ನೂರಕ್ಕೆ ನೂರು ಸತ್ಯವಾಗಿ ಹೋಯಿತು. ಅಂಬಿಗೆ ನಾಡಿದಂತಹ ಮಾತಿಗೆ ನನ್ನ ದೇವರ ದೇವತ್ವವನ್ನು ಆತ ಪ್ರಶ್ನೆ ಮಾಡಿದ್ನಲ್ಲ ಎನ್ನುವ ಕಾರಣಕ್ಕಾಗಿ ಬಂದದ್ದು ಬರಲಿ, ಆ ಗೋವಿಂದನ ದಯ ಇರಲಿ ಅಂತ ಮೊಣಕಾಲ ನೀರಿನಲ್ಲಿ ಹೋದವಲ್ಲ ಜೀವಿತದಲ್ಲಿ ನಾನು. ಅದಕ್ಕೂ ನನಗೆ ಭಯಪಟ್ಟವನೇ ನಾನು. ಆದ್ರೆ ಇವತ್ತು ಏನಾದರಾಗಲಿ ಅಂತ ಕಾಲಿಕ್ಕಿದೆ. ಆಶ್ಚರ್ಯ, ನನ್ನ ಪಾದವೂ ನೀರು ಸ್ಪರ್ಶವಾದ ಅನುಭವಕ್ಕೆ ನಾನು ಬರಲಿಲ್ಲ. ಕಣ್ಣು ಮುಚ್ಚಿ ಬರ್ತಾ ಇದ್ದದ್ದೇನೋ ಸತ್ಯ, ನೋಡ್ತೇನೆ ಪರಮಾಶ್ಚರ್ಯ. ಸಮುದ್ರ ಇಬ್ಬಾಗವಾಗಿ ನನಗೆ ದಾರಿ ಮಾಡಿಕೊಟ್ಟದ್ದು ದೇವರೇ ನಿನ್ನ ಅನುಗ್ರಹ ಅಂತ ನಾನು ಬರ್ತಾನೇ ಇದ್ದದ್ದು. ಆ ಕ್ಷಣಕ್ಕೆ ಮೇಲಿನಿಂದ ಪುಷ್ಪವೃಷ್ಟಿಯಾಯಿತು.
ಅದು ನನಗೊಂದು ಪ್ರತ್ಯೇಕವಾದಂಥ ಆಶ್ಚರ್ಯ. ಹಾಗಿದ್ರೆ ದೇವತೆಗಳು ಇದನ್ನು ಮೆಚ್ಚಿದ್ರು ಅಂತಾದರೆ ನನ್ನ ಭಾಗ್ಯ ಇದು.
ಹ್ಮ್.
ಬಡವನಾದಂತಹ ನನಗೆ ತುತ್ತನ್ನಕ್ಕೆ ಗತಿ ಇಲ್ಲ ಅಂತ ಸ್ಥಿತಿಯಲ್ಲಿದ್ದವ.
ಹ್ಮ್.
ದೇವರೇ ನೀನೇ ಸರ್ವಸ್ವ, ನಿನ್ನನ್ನು ಬಿಟ್ಟರೆ ಪ್ರಪಂಚದಲ್ಲಿ ಮತ್ತೊಂದುಂಟು ಅಂತ ನಾನು ಭಾವಿಸಿದ್ದಲ್ಲ.
ಹ್ಮ್.
ಆದ್ರೆ ಆ ದೇವರು ನನ್ನ ಕೈ ಬಿಡಲಿಲ್ಲ. ಹಾಗೆ ಬರ್ತಾ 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 ಇದ್ದು ಈಗ ಸಮುದ್ರವನ್ನು ದಾಟಿ ನೋಡ್ತಾ ಇದ್ದದ್ದೇನು? ಆಹಾ ಆಹಾ, ವೈಕುಂಠವೋ ಎನ್ನುವಂತೆ ಭಾಸವಾಗ್ತಾ ಇದೆ. ಅಲ್ಲ, ದ್ವಾರಾವತಿಯೇ. ಆದ್ರೆ ಆ ಕೃಷ್ಣ ಎಲ್ಲಿರ್ತಾನೋ ಅದು ವೈಕುಂಠವೇ ಎನ್ನುವುದಕ್ಕೆ ಈ ದ್ವಾರಾವತಿಯೇ ಸಾಕ್ಷಿ. ರತ್ನ ಖಚಿತವಾದಂತಹ ಗುಡಿ ಗೋಪುರಗಳು, ಕೋಟೆಯೋ, ಇದನ್ನೆಲ್ಲ ನೋಡ್ತಾ ಇದ್ದ ಹಾಗೆ, ಏ ದೇವರೇ, ನಾನು ನೋಡ್ತಾ ಇದ್ದದ್ದು ಏನು ಏನನ್ನು ಕಾಣ್ತಾ ಇದ್ದದ್ದು ಏನನ್ನು, ನಾನು ಬಂದದ್ದು ಎಲ್ಲಿಗೆ? ಹಾಗಂದ್ರೆ ಆ ವೈಕುಂಠ ವಾಸಿ ಇಲ್ಲೇ ಇರ್ತಾನಂತಾದ್ರೆ ಇದೇ ವೈಕುಂಠ, ಇದು ಭೂ ಸ್ವರ್ಗವೇ ಎನ್ನುವುದಕ್ಕೆ ಎರಡು ಮಾತಿಲ್ಲ. ಆದರೆ ಅದೇ ಭಾವದಲ್ಲಿ ಮುಂದುವತ್ತು ನಾನು ಬರ್ತಾ ಇದ್ದೇನೆ. ದ್ವಾರದ ಆಚೀಚೆ ಕಡೆಯಲ್ಲಿ ನಿಂತವರನ್ನೆಲ್ಲ ನೋಡುವಾಗ ನನಗೆ ಆಶ್ಚರ್ಯ ಆಯಿತು ಸ್ವಾಮಿ. ಎಷ್ಟೋ ಜನ ರಾಜ ಮಹಾರಾಜರು ಕಪ್ಪಗಾಣಿಕೆಯನ್ನು ಹಿಡ್ಕೊಂಡು ಕೈಯಲ್ಲಿ ಆ ಪರಮಾತ್ಮನ ದರ್ಶನಕ್ಕಾಗಿ ಕಾದುಕೊಳ್ತಿದ್ದಾರೆ. ಅರಸು ಮಕ್ಕಳೇ ಇಲ್ಲಿ ಕಾಯ್ತಾ ಇದ್ದಾರೆ. ಇನ್ನೊಂದಡಿಯಲ್ಲಿ ನೋಡ್ತಾ ಇದ್ರೆ ತಪಸ್ವಿಗಳಾದಂತಹ ಋಷಿಮುನಿಗಳು ಅವರೂ ಕಾಯ್ತಾ ಇದ್ದಾರೆ. ಹಾಗಿದ್ರೆ ಯಾಕೆ ನಿಂತಿದ್ದಾರೆ ಅಂತ ತಿಳ್ಕೊಳ್ಬೇಕು ಅಂತ ಹೋದ್ರೆ ಸತ್ಯ ಗೊತ್ತಾಯಿತು. ಹಾಗೆ ಕಾಯ್ತಾ ನಿಂತದ್ದು ಒಂದೆರಡು ದಿವಸ ಆಗಲಿಲ್ಲ. ಅವರನ್ನು ಕೇಳುವಾಗ ಏಳೆಂಟು ದಿವಸದಿಂದ ಅವರು ಕಾಯ್ತಾ ಇದ್ದಾರೆ. ಹಾಗಿದ್ರೆ ಆ ಪರಮಾತ್ಮನ ದರ್ಶನದ ಭಾಗ್ಯ ಅಂಥವರಿಗೆ ಇನ್ನೂ ಸಿಗಲಿಲ್ಲ ಅಂದ್ರೆ ಏನರ್ಥ ಸ್ವಾಮಿ? ಬಡವನಾದಂತ ನಾನು ಇಲ್ಲಿಗೆ ಬಂದಿದ್ದೇನೆ. ನನ್ನನ್ನು ನೋಡಿದ್ರೆ ಅಂಬಿಗನು ತಾತ್ಸಾರ ದೃಷ್ಟಿಯಿಂದ ಕಾಣ್ತಾ ಇದ್ದಾನೆ. ಅವ ಆಡಿದಂತ ಮಾತನ್ನು ಕೇಳುವಾಗ ನನಗೆ ನೋವಾಗಲಿಲ್ಲ.
ಹ್ಮ್.
ದೇವತ್ವದ ಬಗ್ಗೆ ಪ್ರಶ್ನೆ ಬಂದಾಗ ಮಾತ್ರ ಮಾನಸಿಕವಾಗಿ ನಾನು ನೊಂದದ್ದು. ನನ್ನ ಸ್ಥಿತಿಗತಿಗೆ ಅವ ಹೇಳಿದ ತಪ್ಪು ಅಂತ ನಾನು ಹೇಳುವುದಿಲ್ಲ. ಅಂತ ಸ್ಥಿತಿಯಲ್ಲಿದ್ದಂತ ನಾನು ಬಾಗಿಲಿಗೆ ಹೋಗಿ ದೇವರನ್ನು ಕಾಣಬೇಕು ಬಿಡಿ ಅಂತ ಹೇಳಿದರೆ ಆ ಬಾಗಿಲ ಭಟರು ಬಿಟ್ಟಾರ ಸ್ವಾಮಿ?
ಹ್ಮ್.
ಅಲ್ಲ, ಒಮ್ಮೆ ಬಿಟ್ಟರು ಅಂತಲೇ ಇಟ್ಕೊಳ್ಳಿ. ನಾನು ಹೋಗಿ ಈ ದ್ವಾರಾವತಿಯ ಯುವರಾಜನನ್ನು ಕಾಣಬೇಕು ಅಂತ ಹೇಳಿದರೆ ನನಗೆ ಅದು ಸಾಧ್ಯವಾದೀತೆ?
ಬಾಲ್ಯದಲ್ಲಿ ನಾನು ಕೃಷ್ಣನ ಒಡನಾಡಿಯಾಗಿದ್ದದ್ದು ಹೌದು ಆವತ್ತು. ಆದರೆ ಇವತ್ತು ಹಾಗಲ್ಲ. ದ್ವಾರಾವತಿಯ ಯುವರಾಜ ಆತ, ಅವನನ್ನು ಕಾಣಬೇಕು ಅಂತ ನಾನು ಹೋಗಿ ಕಂಡೆ, ಆತ ಮಾತಾಡಿದೆ ಅಂತ ಆದರೆ ನನ್ನನ್ನು ಕೃಷ್ಣ ಗುರುತಿಸಿ ಯಾನೇ ಇಲ್ಲ. ಯಾಕೆಂತ ಗುರುಗುಂಜಿಗೂ ಬಂಗಾರಕ್ಕೂ ಗಾತ್ರದಲ್ಲಿ ಎರಡು ಒಂದೇ ಆದರೂ ಅದರ ಬೆಲೆಗೂ ಇದರ ಬೆಲೆಗೂ ಭಾರಿ ವ್ಯತ್ಯಾಸ ಇದೆ ಸ್ವಾಮಿ. ಕಾಣುವುದಕ್ಕೆ ಎರಡು ಆಕಾರದಲ್ಲಿ ಗುರುಗುಂಜಿಯದ್ದೇ ಆಗಿದ್ರೂ ಕೂಡ ಬಂಗಾರದ ಬೆಲೆಯಲ್ಲಿ ಗುರುಗುಂಜಿಯ ಬೆಲೆಯಲ್ಲಿ. ಆದ್ದರಿಂದ ಇಲ್ಲಿವರೆಗೆ ಬಂದದ್ದಾಯಿತು. ಬರುವುದಕ್ಕಷ್ಟೇ ನನಗೆ ಭಾಗ್ಯ ಉಂಟು ಅಂತ ತಿಳ್ಕೊಳ್ತೇನೆ. ಅವನನ್ನು ನಾನು ಕಾಣಲಿಕ್ಕೆ ಮುಂದಾಗಿ ಮತ್ತೆ ಅವಮಾನಕ್ಕೆ ಒಳಗಾಗಿ ಕೆಲವರೆಲ್ಲ ಭಟರೋ ಬಾಗಿಲ ಭಟರೆಲ್ಲ ತೂಚಿ ಅಂತ ನನ್ನನ್ನು ತಿರಸ್ಕರಿಸಿದರೆ ಬೇಡ. ಬಡತನ ಅಂತ ಹೇಳಿದರೆ ಏನು ಎನ್ನುವ ಭಾವನೆ ನನಗೆ ಅರ್ಥ ಆಯಿತು. ನಾವು ಎಷ್ಟರ ಮಟ್ಟಿಗೆ ಸರಿಯಾದರೂ ನಮ್ಮನ್ನು ಕಾಣುವ ರೀತಿಯೇ ಬೇರೆ. ಹಾಗಾಗಿ ಕೃಷ್ಣ ಮಾತಾಡಲಿಲ್ಲ ಅಂತಾದರೆ ಇಲ್ಲಿಗೆ ಒಂದು ಪ್ರಯೋಜನ ಇಲ್ಲ. ಆದ್ದರಿಂದ ಹೇ ಭಗವಂತ, ನಿನ್ನನ್ನು ಕಾಣುವ ಯೋಗ ಭಾಗ್ಯ ನನಗೆ ಬರಲಿಲ್ಲ ಅಂತ ತಿಳ್ಕೊಳ್ತೇನೆ.
ಹರಿಯೇ
ಅನಿವಾರ್ಯ ಹೊರಟು ಹೋಗ್ತೇನೆ ದೇವರೇ.
ಆ
ಹಣೆಯಲ್ಲಿ ಬರೆದದ್ದನ್ನೇ ಅನುಭವಿಸಬೇಕೇ ಬಿಟ್ಟರೆ ಅದಕ್ಕೂ ಹೆಚ್ಚಿನ ಸಾಧ್ಯತೆ ನನಗಿಲ್ಲ. ಹೊರಟೆ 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 ಹೊರಟೆ.
ಸುಧಾಮ, ಸುಧಾಮ, ಸುಧಾಮ,
ಹಾ, ಯಾರು?
ಬಂದನು ಗೋವಿಂದ ಬಂದನು ಬಂದನು ಗೋವಿಂದ ಸತಿಯ ಜತದಿ ಮುಕುಂದ ಸಂತದುಳಾಕ್ಷಣ ವಂದನಿವ ಮಂದಿರ ಕೈ ತಂದ ಫಲಗಿರದ.
ಕೃಷ್ಣ ನನ್ನ ಒಡೆಯ ಕೃಷ್ಣ, ಬಂದೆಯ ಒಡೆಯ ಕೃಷ್ಣ, ಕೃಷ್ಣ ಅಲ್ಲ, ನನ್ನ ಕೃಷ್ಣ ನೀನು, ನಾನು ಸುಧಾಮ ಕುಚೇಲ ಸುಧಾಮ, ನನ್ನ ಕೃಷ್ಣ.
ಸುಧಾಮ, ಏನೋ ಸುಧಾಮ ಇದು? ಏನೋ? ನಾನೇ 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 ಸುಧಾಮ. ಹೌದು, ನಾನು ಕೃಷ್ಣ. ಏನಾಯ್ತು ನಿನಗೆ?
ಬಂದೆಯ
ಬರದೇ ಇರ್ತೇನೆ ಮತ್ತೆ?
ಬಂದೆಯ ಕೃಷ್ಣ.
ನಾನು ಇಲ್ಲೇ ಇದ್ದವ, ಬಂದ ನೀನೇ ಹೊರಟು ಹೋಗಲಿಕ್ಕೆ ಸಿದ್ಧನಾಗಿದೆಯಲ್ಲ, ಒಳಗೆ ಬರಬಾರ್ದಿತ್ತೇನೋ?
ಹಾ, ಅಲ್ಲಲ್ಲ, ಹಾ
ನಿನ್ನನ್ನು ಕಂಡು ಸಿಂಹಾಸನದಿಂದ ಜಿಗಿದು ಸುಧಾಮ ಸುಧಾಮ ಅಂತ ಕೂಗ್ತಾ ನಾನು ಬಂದೆ.
ಹಾ ಅದೇ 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 ನೋಡಿದೆ. ಮತ್ತು ನಮ್ಮೂರಿನಲ್ಲಿ ಯಾರು ನನ್ನ ಈ ರೀತಿ ಕರೆಯುವುದಿಲ್ಲ ಕೃಷ್ಣ. ನನಗದೇ ಆಶ್ಚರ್ಯ ಆದದ್ದು. ನೀನು ಸುಧಾಮ ಸುಧಾಮ ಅಂತ ಕೂಗಿದಾಗ ನನ್ನ ಕೃಷ್ಣ ಬಂದ ಅಂತ ನನಗೆ ಸಂತೋಷ ಆಯ್ತು ಕೃಷ್ಣ.
ನಿನಗೇನು, ನನಗೆಷ್ಟು ಸಂತೋಷ ಆಯಿತು ಗೊತ್ತುಂಟ?
ಹಾ ಹಾ
ಅಷ್ಟಿಷ್ಟಲ್ಲ, ಹೇಳಲಿಕ್ಕೆ ಶಬ್ದವೇ ಇಲ್ಲ.
ಹಾ
ಎಷ್ಟೋ ಹಳೆಯ ಒಡನಾಟ, ಎಷ್ಟೋ ಹಳೆಯ ಸ್ನೇಹಿತ.
ಹಾ ಹಾ ನಿನಗೆ ನನ್ನ ನೆನಪು ಸರಿ ಇಟ್ಕೊಂಡಿದ್ದೀಯ ನೀನು. ಅಲ್ಲ ತಪ್ಪು ಅತಿಯಲ್ಲ, ತಪ್ಪು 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 ಅಲ್ಲ, ತಪ್ಪು ತಿಳ್ಕೊಂಡು ಬಿಟ್ಟೆ ಕೃಷ್ಣಯ್ಯ.
ನೀನು ಅತೀ ಭಾವನೆಗೆ ಒಳಗಾಗಬೇಡ ಪುಣ್ಯಾತ್ಮ, ಮೊದಲಿಂದ ಹೀಗೆ ನೀನು. ನಿನ್ನ ನೆನಪು ಮರಿತದ?
ತಪ್ಪಾಯ್ತು ತಪ್ಪಾಯ್ತು, ನಂಗೆ ತಪ್ಪು ತಿಳ್ಕೊಂಡೆ.
ಛೆ, ತಪ್ಪಾಯ್ತು ಅಂತಲ್ಲ.
ಹಾ
ಈ ಲೋಕದಲ್ಲಿ ಯಾರನ್ನಾದರೂ ಮರೆಯಬಹುದು ನಾವು, ನಿನ್ನನ್ನು ಮರಲಿಕ್ಕೆ ಉಂಟ ಪುಣ್ಯಾತ್ಮ?
ಹಾ ಅಂಥದ್ದೇನುಂಟು ಕೃಷ್ಣ ನನ್ನಲ್ಲಿ?
ಅಂಥದ್ದೇನುಂಟು ಅಂತ ಹೇಳಲಿಕ್ಕಾಗುದಿಲ್ಲ, ಅದು ಅನುಭವಿಸ್ಲಿಕ್ಕೆ ಉಂಟು ಅಷ್ಟು.
ಅಷ್ಟುಂಟ?
ಹಾ, ಅನುಭವಿಸುವುದಕ್ಕಿರುವುದಲ್ಲ ಹೇಳುವುದಲ್ಲ, ಹೇಳಲಿಕ್ಕಿರುವುದಲ್ಲ ಅನುಭವಿಸುವುದೂ ಅಲ್ಲ.
ಹಾ ಹಾ ಅದು ಅಲ್ವೋ ಅಲ್ಲ, ಹೌದು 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 ಹೌದು.
ಹಾ, ಭಾವನೆಗಳಿಗೆ ಶಬ್ದ ಇಲ್ಲ, ಅದಕ್ಕೆ ಭಾಷ್ಯ ಬರೆಯುವುದಕ್ಕೂ ಸಾಧ್ಯವೂ ಇಲ್ಲ.
ಹಾ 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 ಹಾ
ನಮ್ಮಿಬ್ಬರ ಒಡನಾಟ ಭಾವನೆಗೆ ನಿಲುಕಿದ್ದ ಹೊರತಾಗಿ ಶಬ್ದಕ್ಕಲ್ಲವೇ ಅಲ್ಲ.
ಅದ್ಭುತ ಮಾತಾಡಿದೆ, ಭಾಳ ಸಂತೋಷ ಆಯಿತು. ಯಾಕೆಂದ್ರೆ ನಂಗೂ ಆ ವಿಷಯದಲ್ಲಿ ಹೇಳಲಿಕ್ಕೆ ಬರುವುದಿಲ್ಲ ಕೃಷ್ಣ. ನೀ ಹೇಳಿದ್ರೆ ಚಂದ ಅದು.
ನೀನು ಹೇಳಲಿಕ್ಕೆ ಬರುವುದಿಲ್ಲ ಅಂತ ಎಷ್ಟು ಮಾತಾಡ್ತೆ ಗೊತ್ತುಂಟ?
ಹಾ ಅಲ್ಲ, ಹೇಳಲಿಕ್ಕೆ ಬರುವುದಿಲ್ಲ ಅಂತಲೇ
ಎಷ್ಟು ಮಾತಾಡ್ತೆ ಗೊತ್ತುಂಟ?
ಅಂದ್ರೆ ಎಷ್ಟು ಮಾತಾಡ್ಬೋದು ಅಂತ ನೀನೇ ಲೆಕ್ಕ ಹಾಕು.
ಬೇಡ, ನಿನ್ನಿಷ್ಟೇ ಸಾಕು.
ಹಾ ಅಲ್ಲ, ಹಾ
ಯಾಕೆಂದ್ರೆ ಎಷ್ಟು ಮಾತಾಡಿದ್ರು ಕೇಳುವಾಗ ಉಂಟು ನೀನು ಆಡುವುದು.
ಹೌದಾ?
ಯಾಕೆಂದ್ರೆ ಪ್ರಾಮಾಣಿಕವಾದ ಮಾತುಗಳು.
ಹಾ ಹಾ ಇದು ಬಾಯಿಂದ ಬರುವುದು ಅಂತಲ್ಲ.
ಹೌದು, ನಾಭಿಯಿಂದ ಬರುವುದು.
ಹಾ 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 ಒಳಗಿದ್ದದ್ದು ಹೊರಗೆ ಬರುವುದು.
ಹಾ, ಎಷ್ಟು ನಾನು ಹೊರಬಂದ ಮರುಕ್ಷಣಕ್ಕೆ ಎಲ್ಲರೂ ನಿಬ್ಬೆರಗಾಗಿ ನೋಡ್ತಾ ಇದ್ದಾರೆ ಸಭೆಯಲ್ಲಿ.
ಹೌದು
ಕೃಷ್ಣ ಯಾಕೆ ಓಡೋಡಿ ಬಂದ, ಜಿಗಿದು ಬಂದ ಎಂಬುದಾಗಿ.
ಹೌದು,
ನಿನ್ನ ಪರಿಚಯ ಅವರಿಗೆ ಮಾಡಿಸಬೇಕು ತಾನೆ,
ಅವರಿಗೆಲ್ಲ ನನ್ನ ಪರಿಚಯವಾ?
ಜೊತೆಯಲ್ಲಿ ನನ್ನ ಹೆಂಡತಿಗೂ ಮಾಡಿಸ್ಬೇಕು.
ಹಾ, ಯಾರು?
ರುಕ್ಮಿಣಿ.